karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಮಂಡ್ಯ ಜಿಲ್ಲೆಯ ಬಹುತೇಕ ಹಳ್ಳಿಗಾಡಿನ ಕಡೆ ಬಾರದಿರುವ ಸರ್ಕಾರಿ ಬಸ್ ವ್ಯವಸ್ಥೆಯ ಕೊರತೆಯಿಂದ ಶಾಲಾ ಕಾಲೇಜು ಮಕ್ಕಳ ಪರಿಸ್ಥಿತಿ ಪರದಾಡುವಂತಾಗಿದ್ದು, ಇಂದು ಕೆಆರ್ಎಸ್ ಪಕ್ಷದ ಮಂಡ್ಯ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಪ್ರಮೋದ್ ಎಸ್ ರವರು ಮತ್ತು ತಂಡ ಖುದ್ದು ಮಂಡ್ಯ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಜೊತೆ ಮಾತನಾಡಿ ವಿದ್ಯಾರ್ಥಿಗಳ ಸಮಯಕ್ಕೆ ಸಿಗದ ಬಸ್ ವ್ಯವಸ್ಥೆಯ ಬಗ್ಗೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ತಲುಪಿ ಮನವಿ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ದೀಪಿಕಾ, ಮಂಡ್ಯ ತಾಲೂಕು ಅಧ್ಯಕ್ಷ ರವೀಂದ್ರ, ಮಳವಳ್ಳಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಮಹದೇವಸ್ವಾಮಿ, ಎಸ್ಸಿ ಎಸ್ಟಿ ಘಟಕದ ಕಾರ್ಯದರ್ಶಿ ಶಿವಕುಮಾರ್ ಹಾಗೂ ವಿದ್ಯಾರ್ಥಿಗಳಿದ್ದರು.
ಗ್ರಾಮೀಣ ಭಾಗದಲ್ಲಿರುವಂತಹ ಒಂದೇನಿದೆ ಸ್ಟೂಡೆಂಟ್ಸ್ಗಳಿಗೆ ಸರಿಯಾದ ಸಮಯಕ್ಕೆ ಬಸ್ಗಳು ಬರಲ್ಲ. ಅಂದ್ರೆ ಯಾವ ತರ ಅಂತ ಹೇಳಿದ್ರೆ, ಕಾಲೇಜ್ ಇರುವಂಥದ್ದು 8, 8:30ಗೆ ಇರುವಂಥ ಸಂದರ್ಭದಲ್ಲಿ ಬೆಳಗಿನ ಜಾವ 7 ಗಂಟೆಗೆ ಬರುವಂಥದ್ದು, ಮತ್ತೆ 4 ಗಂಟೆಗೆ ಕಾಲೇಜ್ ಬಿಟ್ಟ ಸಂದರ್ಭದಲ್ಲಿ 3 ಗಂಟೆಗೆ ಬಸ್ಸು ಹೊರಟು ಹೋಗುವಂಥದ್ದು. ಈ ಥರದಲ್ಲಿ ಗ್ರಾಮೀಣ ಭಾಗದ ಮಕ್ಕಳೇನಿದ್ದಾರೆ ಅವ್ರಿಗೆ ಅನಾನುಕೂಲ ಆಗ್ತಿದೆ. ಇದು ಏನಾಗ್ತಿದೆ ಅಂತ ಹೇಳಿದ್ರೆ, ಪೋಷಕರಲ್ಲಿ ಒಂಥರ ಆತಂಕ ಬಂದು ಮಕ್ಕಳನ್ನ ನಾವು ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಗೆ ಸಿಗ್ಬೇಕಾದಂಥ ಮೂಲಭೂತ ಸೌಲಭ್ಯಗಳೇನಿದೆ ಇದನ್ನ ಪಡ್ಕೊಳ್ಳೋದಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ ಅನ್ನೋವಂಥ ಭರವಸೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ, ಮಕ್ಕಳನ್ನ, ಹೆಣ್ಮಕ್ಳನ್ನ ಬಾಲ್ಯ ವಿವಾಹ ಮಾಡುವಂಥದ್ದು, ಗಂಡ್ಮಕ್ಳನ್ನ ಏನಿದೆ ಉದ್ಯೋಗಕ್ಕೆ ಚಿಕ್ಕ ವಯಸ್ಸಲ್ಲಿ ಉದ್ಯೋಗಕ್ಕೆ ತಳ್ಳುವಂಥದ್ದು ಈ ಥರದಲ್ಲೆಲ್ಲ ಆಗ್ತಿದೆ. ದಯಮಾಡಿ ಮಕ್ಕಳ ಹಿತದೃಷ್ಟಿಯನ್ನು ಗಮನದಲ್ಲಿ ಇಟ್ಕೊಂಡು ನಾವು ಕೇಳುವಂಥದ್ದು ಏನಪ್ಪಾ ಅಂದ್ರೆ, ಈ ಶಕ್ತಿ ಯೋಜನೆ ಏನಿದೆ ಇದು ಬರೀ ಏನಿದೆ ಅಂದ್ರೆ ಒಂಥರ ಕಾಂಟ್ರವರ್ಸಿ ಆಗ್ಬಿಟ್ಟಿದೆ. ಸ್ಟೂಡೆಂಟ್ಸ್ ಬಸ್ ಹತ್ತುವಂಥ ಸಂದರ್ಭದಲ್ಲಿ ಪೈಪೋಟಿ ಮೇಲೆ ಜನಸಾಮಾನ್ಯರು ಅಲ್ಲಿ ನೂಕು ನುಗ್ಲು ಆಗುವಂಥದ್ದು, ಇದಕ್ಕೆಲ್ಲ ಬೇಸತ್ತವ್ರು ಏನ್ ಮಾಡ್ತಾರೆ, ಒಂದು ಅರ್ಧಕ್ಕರ್ಧ ಜನ ವಿದ್ಯಾರ್ಥಿಗಳು ನಮ್ಗೆ ಈ ಬಸ್ ಅಲ್ಲ ಇನ್ನೊಂದು ಮತ್ತೊಂದು ಅಂತ ನಿನ್ ಸಂದರ್ಭದಲ್ಲಿ ಒಂದು ಆಟೋನೋ ಇಲ್ಲ ಒಂದು ಯಾವ್ದೋ ಸಿವಿಲ್ ಬಸ್ ಹೋಗುವಂತ ಸಂದರ್ಭದಲ್ಲಿ ಏನಾಗುತ್ತೆ, ಅತಿ ಹೆಚ್ಚು ಅಧಿಕವಾಗಿ ಶುಲ್ಕವನ್ನ ವಸೂಲಿ ಮಾಡ್ತಾ ಒಂದ್ ರೀತಿ ಸುಲಿಗೆ ಮಾಡ್ತಾ ಇದ್ದಾರೆ. ಇದನ್ನ ಈ ಗ್ರಾಮೀಣ ಭಾಗದಲ್ಲಿರುವಂತವ್ರು, ಜನಸಾಮಾನ್ಯರು, ಬಡವರು ಎಲ್ಲ ಏನ್ ಮಾಡ್ತಾರೆ, ಅದನ್ನ ಕೊಡಕ್ಕಾಗದೆ ಮಕ್ಕಳನ್ನ ಒಂದ್ ರೀತಿಲಿ ಆ ವಿದ್ಯೆಯಿಂದ ದೂರ ಉಳಿಸುವಂಥದ್ದು ಈ ತರದ ಶೋಷಣೆಗಳಾಗ್ತಿದೆ. ಇದನ್ನ ಗಮನಿಸ್ಬೇಕು. ಮತ್ತೆ ನೀವು ಗಮನಿಸಿರ್ತೀರಾ, ಈಗ ಹೆಚ್ಚು ಬಸ್ಸು ಏನು ರಶ್ ಇರುವಂತ ಸಂದರ್ಭದಲ್ಲಿ ಮಕ್ಕಳುಗಳು ಫುಟ್ಪಾತ್ ಅಲ್ಲಿ ನಿಂತ್ಕೊಂಡು ಒಂದ್ ರೀತಿ ಜೋತಾಡ್ತಾ ಇರ್ತಾರೆ. ಏನಾರು ಬಿತ್ತು, ಏನಾರು ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ತಂದೆ ತಾಯಿಗೆ ಮಕ್ಕಳೇ ಸರ್ವಸ್ವವಾಗಿರ್ತಾರೆ. ಇದಕ್ಕೆಲ್ಲ ಎಡೆ ಮಾಡ್ಕೊಡ್ಬಾರ್ದು. ದಯಮಾಡಿ ಗ್ರಾಮೀಣ ಭಾಗದಲ್ಲಿ ಶಾಲಾ ಕಾಲೇಜು ಬಿಡುವಂತ ಮತ್ತೆ ಏನ್ ಪ್ರಾರಂಭವಾಗುವಂತ ಸಮಯದಲ್ಲಿ ಮಕ್ಕಳಿಗೆ ಬಸ್ಸಿನ ಅವಶ್ಯಕತೆ ಇದೆ. ದಯಮಾಡಿ ಅದನ್ನ ಕಲ್ಪಿಸ್ಕೊಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ.